ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅಣ್ಣ ಅವರು ಒಂದು ಪತ್ರಿಕಾ ಒಂದು ಕರೆದಿದ್ರು ಅವತ್ತು ಏನು ವಿಚಾರ ಕರೆದಿದ್ರು ಚಿಕ್ಕಬಳ್ಳಾಪುರದಲ್ಲಿ ನಂದಿ ಬೆಟ್ಟದಲ್ಲಿ ಒಂದು ಏನು ಕರ್ನಾಟಕ ಸರ್ಕಾರ ಒಂದು ಕ್ಯಾಬಿನೆಟ್ ಒಂದು ಸಭೆ ಕರೆದಿತ್ತು ಅದರಲ್ಲಿ ನಮ್ಮ ಜಿಲ್ಲೆ ಭಾಗಕ್ಕೆ ಮೂರು ಜಿಲ್ಲೆಗಳಿಗೆ ಹೆಚ್ಚು ಅನುದಾನ ಕೇಳಲಿಕ್ಕೋಸ್ಕರ ಮತ್ತು ಏನೇನು ಅಭಿವೃದ್ಧಿ ಮಾಡಿದ್ದೀವಿ ಅದನ್ನ ಸರ್ಕಾರ ಗಮನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಪತ್ರಿಕಾ ಹೇಳಿಕೆ ಕರೆದಿದ್ದಿದ್ದು ಅದು ತಮ್ಮ ತಮಗೆಲ್ಲ ಗೊತ್ತಿರೋ ವಿಚಾರ ಅದು ಆಗಿದ ನಂತರ ನಿನ್ನೆ ತಾನೆ ಅವರು ನಮ್ಮ ನಾಯಕರ ವಿರುದ್ಧ ಒಂದು ಇಬ್ರು ಮೂವರು ಒಂದು ವಿರುದ್ಧವಾಗಿ ಮಾತಾಡ್ತಾರೆ ಏನು ನಮ್ಮ ಸಂಸದರು ಏನು ಅವ್ರ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಇವತ್ತು ಚಿಕ್ಕಬಳ್ಳಾಪುರ ಏನಾದರೂ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ನಾಯಕರ ಕಾರಣ ಇವತ್ತು ಮೆಡಿಕಲ್ ಕಾಲೇಜ್ ತಂದಿರೋ ಆಗ್ಬೋದು ಕೆರೆಗಳ್ ನೀರು ತುಂಬಿಸಿರೋದ ಆಗಿರ್ಬೋದು ಮತ್ತೆ ನಗರಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನ ತಂದಿರ್ತಕ್ಕಂಥ ಆಗಿರ್ಬೋದು ಇವತ್ತು ಸುಮಾರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಬಡವರಿಗೆ ನಿವೇಶನ ಕೊಟ್ಟಿರತಕ್ಕಂಥ ಆಗಿರ್ಬೋದು ಮತ್ತೆ ಎಲ್ಲಾ ಹಳ್ಳಿಗಳಿಗೂ ಸಿಸಿ ರಸ್ತೆಯಿಂದ ಆ ಮಾಡಿರ್ತಕ್ಕಂಥದ್ದಾಗಿರ್ಬೋದು ಮತ್ತೆ ಆ ಮನೆಗಳು ಕಟ್ಕೊಟ್ಟಿರ್ತಕ್ಕಾಗಿರ್ಬೋದು ಈ ವಿಚಾರಗಳನ್ನು ನಿಮ್ಮ ತಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಗಮನಕ್ಕೆ ಅಂತ ಪ್ರಯತ್ನ ಮಾಡಿದ್ರು ಇವತ್ತು ಅದು ವಿಚಾರವಾಗಿ ಅವ್ರು ನೋವು ತಡ್ಕೊಳ್ಳೋಕೆ ಆಗ್ತೀರಾ ಇವತ್ತು ಏನು ಎಮ್ ಎಲ್ ಎ ನಾನು ಪದ ಬಳಸಬಾರ್ದು ಎಮ್ ಎಲ್ ಎ ಕೆಲವು ಚೇಳಾಗ್ಳು ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಿ ಇಲ್ಲಿದ್ದಂಗೆ ಇದ್ದಂಗೆ ಇರ್ಬೇಕು ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ ನಾವು ಸಾಕಷ್ಟು ದಿನ ಹಿಂದೆ ನಾವು ಇದು ಪ್ರೆಸ್ ಮೀಟ್ಗಳು ಬೆಳೆಸ್ಕೊಂಡು ಹೋಗೋದು ಬೇಡ ನಾವು ಮಾತಾಡೋದು ಬೇಡ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಲಿ ಇವತ್ತು ಒಬ್ಬ ವ್ಯಕ್ತಿಗೆ ಚಿಕ್ಕಬಳ್ಳಾಪುರ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಭಿವೃದ್ಧಿ ಮಾಡ್ಬೇಕು ಆ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮುಂದಕ್ಕೆ ಹೋಗ್ಬೇಕು ಇವತ್ತು ಹತ್ತು ವರ್ಷ ಹಿಂದಕ್ಕೆ ಹೋಗಿದೆ ಏನು ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಅವರು ಅವರು ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದಾರೋ ಅವರು ತಂದಿರ್ತಕ್ಕಂಥ ಅನುದಾನಗಳು ಏನಿದೋ ಇವತ್ತವರೆಗೂ ಅದೇ ಅನುದಾನಗಳು ಖರ್ಚಾಗ್ತಾ ಇದೆ ನಿಮ್ಗೆ ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ಅವ್ರ ಅವಧಿಯಲ್ಲಿ ತಂದಿರ್ತಕ್ಕಂಥ ನಲ್ವತ್ ನಾಲ್ಕು ಕೋಟಿ ನಗರೋತ್ಥಾನ ಇದುವರೆಗೂ ಖರ್ಚಾಗಕ್ಕೆ ಬಿಡ್ತಾ ಇಲ್ಲ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ನಾನು ಪ್ರಶ್ನೆ ಮಾಡಕ್ ಇಷ್ಟ ವಹಿಸ್ತೀನಿ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ಸಂಸದರು ಆಗ ಅವ್ರ ಅವಧಿಯಲ್ಲಿ ಏನು ಐ ಸಿ ಯು ಬೆಡ್ ತಂದಿದ್ರು ಇವತ್ತು ಆ ಚಿಂತಾಮಣಿ ಮಾನ್ಯ ಏನು ಈಗಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ ಅವ್ರ ಊರು ಅಭಿವೃದ್ಧಿ ಆಗ್ಲಿ ಅಂತ ಇಲ್ಲಿರೋರು ಏನ್ ಮಾಡ್ತಾ ಇದ್ರು ನಾಯಕರು ಇಲ್ಲಿರೋ ಶಾಸಕರು ಏನ್ ಮಾಡ್ತಾ ಇದ್ರು ಅದೊಂದು ವಿಚಾರ ಹೇಳಿಕ್ ಇಷ್ಟಪಡ್ತೀನಿ ತಿರ್ಗ ಯು ಜಿ ಡಿ ಬಗ್ಗೆ ನೆನ್ನ ಮಾತಾಡಿದ್ದಾರೆ ಇವತ್ತು ಚಿಕ್ಕಬಳ್ಳಾಪುರ ಯು ಜಿ ಡಿ ಮಾಡಿ ಸುಮಾರು ಹದಿನೈದು ವರ್ಷ ಆಗಿದೆ ಅದು ಅವಾಗಿರ್ತಕ್ಕಂಥ ಪಾಪ್ಯುಲೇಷನ್ ಅನುಗುಣವಾಗಿ ಅವಾಗ ಕಾಮಗಾರಿ ಆಗಿರೋದು ಈಗ ಪಾಪ್ಯುಲೇಷನ್ ಒಂದಿಷ್ಟು ಡಬಲ್ ಆಗಿದೆ ಇವತ್ತು ಸುಮಾರು ಬ್ಲಾಕ್ ಆಗಿದೆ ಯು ಜಿ ಡಿ ಪ್ಲಾಂಟು ಅದು ಫೈಲೂರ್ ಆಗಿದೆ ಏನೋ ಅದು ನಮಗೆ ಇವಾಗ ಜಿಲ್ಲಾಡಳಿತ ನಾವು ಸುಮಾರು ತಿಂಗಳಿಂದ ನಾವು ಬಂದಾಗಿಂದ ನಾವು ಜಾಗ ಕೊಡಿ ಹೊಸ ಪ್ಲಾಂಟ್ ಮಾಡಬೇಕು ಅದು ಸುಮಾರು ಮೂವತ್ತು ಕೋಟಿಗೂ ಹೆಚ್ಚು ಅನುದಾನ ನಮಗೆ ಬಿಡುಗಡೆ ಆಗಿದೆ ಸುಮಾರು ವರ್ಷಗಳಿಂದ ನಾವು ಕೇಳ್ಕೊಂತ ಇದುವರೆಗೂ ಜಾಗ ಕೊಟ್ಟಿಲ್ಲ ಅದು ತಮ್ಮ ಎಲ್ಲಿ ಜಾಗ ಕೊಟ್ರೆ ನಮ್ಗೆ ಹೆಸರು ಬರುತ್ತೆ ಅಂತ ಹೇಳಿ ಅದನ್ನು ತಡೆ ಹಿಡ್ದಿದ್ದೀರಾ ಮತ್ತೆ ಚಿಕ್ಕಬಳ್ಳಾಪುರ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಕುಡಿಯ ನೀರಿನ ಏನು ಡಿಸ್ಟ್ರಿಬ್ಯೂಷನ್ ಲೈನು ಎಚ್ ಡಿ ಪೈಪ್ ಲೈನು ಅರ್ಬನ್ ವಾಟರ್ ಸಪ್ಲೈಯಿಂದ ಸುಮಾರು ಮೂರ್ನಾಲ್ಕು ವರ್ಷದಿಂದ ನಾವು ಆಗ್ಬೋದು ನಮ್ಮ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷ ಆಗ್ಬೋದು ನಮ್ಮ ಸಂಸದರು ಅವಾಗ ಸಚಿವರಾಗಿದ್ದಾಗ ಇದನ್ನೆಲ್ಲ ಪ್ರಾಜೆಕ್ಟ್ ಒಂದು ರೆಡಿ ಮಾಡಿ ಟೆಂಡರ್ ಕೂಡ ಆಗಿದೆ ಆರು ತಿಂಗಳಾದ್ರೂ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಇಷ್ಟು ಕೆಲಸಗಳು ತಡೆ ಹಿಡಿದಿದ್ದೀರಾ ಮತ್ತೆ ನಮ್ಮ ನಗರದಲ್ಲಿ ಇವತ್ತು ಇಪ್ಪತ್ನಾಲ್ಕನೇ ವಾರ್ಡ್ ಅಲ್ಲಿ ನೀವು ಹದಿನಾರು ಕೋಟಿ ಗ್ರಾಂಟ್ ಆಗ್ತೀವಿ ಅಂತ ಹೇಳಿದಿರ ಇವತ್ತುವರೆಗೂ ಅಲ್ಲಿ ಒಂದು ರೂಪಾಯಿ ಕೂಡ ಗ್ರಾಂಟ್ ನೀವು ಬಿಡುಗಡೆ ಮಾಡಿಲ್ಲ ಅಲ್ಲಿರೋ ಭಾಗದಲ್ಲಿ ಕೆಲಸ ಸುಮಾರು ಬಾಕಿ ಇದೆ ಇದೊಂದು ನಿಮಗೆ ಕೇಳಿಕೆ ಇಷ್ಟಪಡ್ತೀನಿ ಇಷ್ಟೆಲ್ಲ ನಾವು ತಂದಿರ್ತಕ್ಕಂಥ ನಮ್ಮ ನಾಯಕರು ತಂದಿರ್ತಕ್ಕಂಥ ಅನುದಾನ ಇದುವರೆಗೂ ಖರ್ಚಾಗ್ತಾ ಇದೆ ಅದನ್ನ ನೀವು ನಿನ್ನೆ ಪ್ರಶ್ನೆ ಮಾಡ್ತೀರಾ ಕೆಲವು ಗಾಂಜಾ ಗಿರಾಕಿಗಳು ಯಾರು ಎಮ್ ಎಲ್ ಎ ಚೇಳಾಗ್ಳಿದಾರಲ್ಲ ಅವ್ರ ವಿರುದ್ಧ ನಾನು ಮಾತಾಡ್ತಾ ಇರೋದು ಯಾಕಂದ್ರೆ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ತಾಳ್ಮೆಯಿಂದ ಇದ್ರೆ ಅದನ್ನ ಒಬ್ಬ ನಾಯಕರನ್ನ ಯಾವ ರೀತಿ ನೀವು ಪದ ಬಳಕೆ ಅಂತ ಸೌಜನ್ಯ ಕೂಡ ನಿಮ್ಗಿಲ್ಲ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ ಗಾಂಜಾ ಗಿರಾಕಿಗಳಿಗೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಇದನ್ನ ಪದೇ ಪದೇ ಏನಾದ್ರೂ ನೀವು ಬಳಸಿದ್ದೆ ಆದ್ರೆ ಆಗ್ಲಿ ಮುಂದಿನ ದಿನದಲ್ಲಿ ಅದು ಬೇರೆ ರೀತಿಯೇ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ